ಏ ಮೂರು ಮಂದಿಗೆ ಒಟ್ಟಿಗೆ ಹೊಡೆದು ಬಿಡೋಣ, ಹೊಡೆದು ಹಾಕ್ಬಿಡ್ತೀನಿ. ಅದನ್ನ ಬಿಟ್ಟು ಹುಡುಗ್ಯಾರ ಮುಂದೆ ಪ್ರಪೋಸ್ ಮಾಡೋದ್ರೆ ಆಗ ನನ್ನ ಕೈಲಿ ಅದು. ಒಂದು ಅರ್ಧ ತಾಸಿನಿಂದ ನಿಮ್ಮ ಮೇಲೆ ಆ ಥರದ್ದು ಯಾವುದೂ ಫೀಲಿಂಗ್ಸ್ ಇರಲಿಲ್ಲ ರೀ. ನಿಮ್ಮನ್ನ ನೋಡ್ದಾಗಿಂದ ಮನ್ಸಿಗೆ ಏನೋ ಒಂಥರ ನೆಮ್ಮದಿ. ದೋಸ್ತ, ನಿಂಗೆ ಒಂದು ಮಾತು ಹೇಳಿ, ನಾವು ಇನ್ಸ್ಟಾಗ್ರಾಮ್ ಒಳಗೆ ಲವ್ ಫೀಲಿಂಗ್ ಡೈಲಾಗ್ ಹೊಡೆದು ಹಾಕ್ತೀವಿ ಅಂದ್ರೆ ಲವ್ ಫೇಲ್ಯೂರ್ ಆದ್ರೆ ಮನ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗಲಿ ಅಂತ ಹೇಳಿ. ನಿನ್ನ ನೋಡ್ರಿ, ಮನೆಗೆ ಹೋಗೇನ್ರಿ, ಕಿಚನ್, ಕನ್ನಡಿ, ಟಿವಿ ಎಲ್ಲಿ ನೋಡ್ತೀವಿ ಅಲ್ಲೆಲ್ಲ ನೀವೇ ಕಾಣಕತ್ತೀರಿ.
ಅವ್ನವ್ನ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಒಂದು ಹುಡುಗಿ ಪ್ರಪೋಸ್ ಮಾಡಕ್ಕೆ ಹೆದರಾಕತ್ತಾರ. ಇವೆಲ್ಲ ಗರ್ಮತ್ ತಡಿ, ನಾ ಹೋಗಿ ಕೇಳ್ಕೊಂಬರ್ತೀನಿ.
ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಗೊತ್ತು.
ಯಾಕಂದ್ರೆ ಈ ಜಗತ್ತೊಳಗೆ ಲವ್ ಪಾಸ್ ಆದ್ರಕ್ಕಿಂತ ಲವ್ ಒಳಗೆ ಫೇಲ್ ಆದ್ರೆ ಜಾಸ್ತಿ ಅದ.
ಏನೋ ಅಣ್ಣ, ಬಿಸ್ನೆಸ್ನಾಗ ಪಾರ್ಟ್ನರ್ಶಿಪ್ ಮಾಡ್ತಾರೋ, ನೀವು ನೋಡ್ರೆ ಲವ್ ಮಾಡತ್ತಿರಲ್ಲಣ್ಣ.
ನನ್ನ ತಲೆ ಒಳಗಿರೋ ಲಕ್ಷಾಂತರ ಕೂದಲ ಮೇಲೆ ಆಣಿ ಮಾಡಿ ಹೇಳ್ತೀನಿ ರೀ, ನಿಮ್ಗೆ ಭಾಳ ಲವ್ ಮಾಡ್ತೀನಿ. ನನ್ನ ಪ್ರೀತಿ ಒಪ್ಕೊಂತೀರಿ? ನೀ ಭಾಳ ಒಳ್ಳೆಕಿದೆ ಅಂತ ಹೇಳಿ ನಿನ್ನ ಲವ್ ಮಾಡಿದ್ದೆ, ಆದ್ರೆ ನೀ ಪ್ರೂವ್ ಮಾಡಿಬಿಟ್ಟು ನೀನು ಎಲ್ಲ ಹುಡುಗಿಯರ್ ಥರ ಅಂತಂದೇಳಿ. ಅಂತ ಒಳಗೆ ಸ್ಕೀಮ್ ಹಾಕ್ತಾರೋ.
ಓ ಅಣ್ಣ, ಬರ್ಬೇಕಾರ ನಂಗೊಂದು ಚಾನ್ಸ್ ಸಿಗ್ತೈತೆ ಕೇಳ್ಕೊಂಬಾ.